ನಗೋದೇ ಆಸ್ತಿ ಅಂದಮೇಲೆ ನಗ್ತಾ ಇರೋಣ ಜಾಸ್ತಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಇವತ್ತು ನೋಡ್ರಿ, ನಾ ಮಸ್ತಾಗ Talipattu ಮಾಡಾಕತ್ತೀನಿ. ನಮ್ಮ ಉತ್ತರ ಕರ್ನಾಟಕ ಮಂದಿ ಬಿಡ್ರಿ, Talipattu ಮಾಡ್ಕೊಂಡು ತಿಂದ್ರ ಅಂದ್ರೆ ರೊಟ್ಟಿ ತಿನ್ನೋದಕ್ಕಿಂತನೂ ಗಟ್ಟಿ. ಇಷ್ಟು ವಿಟಮಿನ್ಸು, ಇಷ್ಟು ವೆರೈಟಿ ಸೊಪ್ಪು ಮತ್ತು ಹಿಟ್ಟು ಎಲ್ಲ ಹಾಕ್ಕೊಂಡು ನಾವು ತಿಂದ್ವಿ ಅಂತಂದ್ರೆ ನನಗೆ ಅನಿಸತಿ ಮೋಸ್ಟ್ಲಿ ನಾವು ಯಾವ ಅನಾರೋಗ್ಯನ ಬರಂಗಿಲ್ಲ ಅಂತಂದು ಹೇಳಿ. ಹಾಗಾದ್ರೆ ಹೆಂಗೆ ಮಾಡೋದು, ಏನೇನು ಹಾಕೀನಿ ಅಂತಂದೇಳಿ ನಾವು ನೋಡೋಣ ರೀ. ಅದಕ್ಕಿಂತ ಮೊದಲು ರೀ, ನೀವು ವಿಡಿಯೋ ಸ್ಕಿಪ್ ಮಾಡ್ದನ ಫುಲ್ ವಿಡಿಯೋ ನೋಡ್ಕೊಂಡ್ರಿ ಅಂದ್ರೆ ನಾನು ಏನು ಹಾಕಿದೆ, ಹೆಂಗೆ ಹೆಂಗೆ ಮಾಡಿದೆ ಅಂತಂದೇಳಿ ನಿಮಗೆ ಗೊತ್ತಾಗ್ತದೆ ನೋಡ್ರಿ. ಫಸ್ಟಿಗೆ ನೋಡ್ರಿ, ನಾನು ಇಲ್ಲಿ ಕಲ್ಲು ಚಂದ ತೊಳೆದ್ಬಿಟ್ಟು ಚಂದಾಗಿ ಒರೆಸಿ ಇಟ್ಕೊಂಡಿದ್ದೆ ರೀ. ಈಗ ನಾನು ಕೊತ್ತಂಬರಿ ಇದಕ್ಕೆ ಜಾಸ್ತಿ ಇದ್ರೆ ಚಲೋ ಅಂತಂದೇಳಿ ಕೊತ್ತಂಬರಿನೇ ಜಾಸ್ತಿನೇ ಇತ್ತು, ಯಾರೋ ಹೊಲದಿಂದ ಕಿತ್ಕೊಂಬಂದು ತಂದು ಕೊಟ್ಬಿಟ್ಟಿದ್ರು ನನಗೆ. ಹಾಗಾಗಿ ಅದನ್ನು ಚೆನ್ನಾಗಿ ತೊಳೆದು ಕಟ್ ಮಾಡ್ಕೊಂಡು ಸಣ್ಣಗೆ ಹಾಕ್ಕೊಂಡೆ. ಹಂಗಾಗಿ ಇಲ್ಲಿ ಸಬ್ಬಸಿಗೆ ಸೊಪ್ಪನ್ನು ನಾನು ಚೆನ್ನಾಗಿ ತೊಳೆದು ಬಿಟ್ಟು ಕಟ್ ಮಾಡ್ಕೊಂಡು ಇದನ್ನು ಹಾಕ್ಕೊಂಡೆ ನಾನು ಇಲ್ಲೇ. ಮತ್ತು ಇಲ್ಲಿ ಕಲ್ ಮೇಲೆ ಹಾಕ್ಕೊಂಡ್ರೆ ಕರೆಕ್ಟಾಗಿ ಎಲ್ಲ ನಾದ್ಕೊಳ್ಳೋಕೆ ಚಲೋ ಆಗ್ತೈತಿ ಅಂತಂದು ಹೇಳಿಬಿಟ್ಟು ನಾನು ಇಲ್ಲೇ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೋಡಿರಿ, ನಾನು ಒಂದು ಕ್ಯಾರೆಟ್, ಒಂದು ಎರಡು ಆಲೂಗಡ್ಡೆ ರೀ ಸಣ್ಣ ಸಣ್ಣದಿದ್ವು, ಮತ್ತು ಒಂದು ನೀರು ಸೌತೆಕಾಯಿ. ಇದನ್ನು ಅಷ್ಟು ಮೂರೂ ನಾನು ಏನು ಮಾಡಿದೆ ಅಂತಂದ್ರೆ ಚೆನ್ನಾಗಿ ಹೆರಿದ್ಬಿಟ್ಟು ಈಗ ಇದನ್ನು ಅದಕ್ಕೂ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನಾನಿಲ್ಲಿ. ನಮ್ಮ ಉತ್ತರ ಕರ್ನಾಟಕ ಜನ ರೀ ತಾಲಿಪಟ್ಟಿಗೆ ಅಂತಂದೇಳಿ Talipattu ಹಿಟ್ಟು ಅಂತಂದು ಹೇಳಿ ಮಾಡಿ ಎತ್ತಿಟ್ಬಿಟ್ಟಿರ್ತಾರೆ. ಅದನ್ನು ಹಾಕೊಂಡ್ಬಿಟ್ಟು ಯಾವಾಗ Talipattu ಬೇಕು ನೋಡಿ, ಹಿಂಗೆ ಒಂದು ಸೌತೆಕಾಯಿ ಒಂದು ಕ್ಯಾರೆಟು ಹೆರಿದು ಹಾಕಿ, ಸೊಪ್ಪುಗಳಿದ್ರೆ ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಇದಕ್ಕೆ ಹಾಕಿ ನಾದಿ ತಟ್ಟಿಗೆ ಹಾಕಿ ಕೊಟ್ಬಿಡ್ತಾರೆ ರೀ ಮಕ್ಕಳಿಗೆಲ್ಲ ಬೇಕು ಅಂದಾಗ. ಅಥವಾ Talipattu ನಮ್ಮ ಊರ ಕಡೆ ಎಲ್ಲ ನಮ್ಮ ಉತ್ತರ ಕರ್ನಾಟಕ ಮಂದಿಗೆಲ್ಲ ಸ್ಪೆಷಲ್. ಯಾವಾಗ ಬೇಕು ಅನ್ಸತ್ತೆ ನೋಡು ಅವಾಗ ಮಾಡ್ಕೊಂಡು ತಿಂದ್ರೆ ಅದು ಗಟ್ಟಿ ನೋಡ್ರಿ. ನಾನಿಲ್ಲಿ ಈಗ ಒಂದು ಬಟ್ಲ ತೊಗೊಂಡ್ನಲ್ರಿ, ಆ ಬಟ್ಟಲದಲ್ಲಿ ಒಂದು ಬಟ್ಲು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ನಾನಿಲ್ಲಿ 10-12 Talipattu ಆಗೋ ಅಷ್ಟು ಅಳತೆ ತೋರಿಸ್ತಾ ಇದ್ದೇನೆ ನೋಡ್ರಿ ನಿಮಗೆ. ನಾವೆಲ್ಲ ಒಂದು ಕೈ ಲೆಕ್ಕದಷ್ಟು ಇಷ್ಟಿಷ್ಟು ಆಗ್ತಾವ ಅಂತ ಹಾಕೊಂಡ್ಬಿಡ್ತೇವೆ. ಮತ್ತು ನನಗೂ ಹಂಗೆ ಅಭ್ಯಾಸ ಆಗೈತಿ, ಮತ್ತು ನಿಮಗೆ ತೋರ್ಸಕ ಅಂತಂದು ಹೇಳಿ ನಾನು ಇಲ್ಲಿ ಅಳತೆ ತೋರ್ಸಕತ್ತೀನಿ. ಮತ್ತು ಇಲ್ಲಿ ಅದ ಬಟ್ಲದಿಂದ ಒಂದು ಬಟ್ಲ ನಾನು ಇಲ್ಲಿ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೇನೆ. ಒಂದು ಯಾವ್ದಾರ ಹಿಟ್ಟು ಇದ್ರೂ ನಡಿತೈತಿ, ಒಂದು ಯಾವ್ದಾರ ಹಿಟ್ಟು ಇಲ್ಲ ಅಂದ್ರೆ ನಡಿತೈತಿ. ಬೇರೆ ನೀವು ಹಿಟ್ಟನ್ನು ಹಾಕ್ಕೊಂಡು ಸೇರಿಸ್ಕೋಬೋದು ಇದ್ರಾಗ. ಇಲ್ಲಿ ಒಂದು ನಾನು ಅರ್ಧ ಬಟ್ಲ ಹಸಿ ಕಡ್ಲೆ ಹಿಟ್ಟು ಹಾಕ್ಕೊತಿದ್ದೀನಿ. ಇದನ್ನ ಯಾಕೆ ಜಲಿಸ್ಕೊಳಕತ್ತಾನೆ ಅಂತ ನಾನು ಜಲಿಸೇ ಎತ್ತಿಟ್ಟಿರ್ತೀನಿ. ನಮ್ಮ ಮನ್ಯಾಗ ಹುಳ ಆಗಲ್ಲ ಅನ್ನೋಕ್ಕಿಂತ ಇರುವೆ ಕಾಟ ಭಾಳ, ಇರುವೆ ಎಲ್ಲ ಹತ್ತಿ ಬಿಟ್ಟಿರ್ತಾವು. ಅದಕ್ಕೆ ಒಂದ್ಸಲ ಜಲಿಸ್ಕೊಂಡು ಹಾಕೊಂಡ್ಬಿಟ್ರೆ ಚೆನ್ನಾಗಿರ್ತೈತಿ ಅಂತಂದು ಹೇಳಿ. ಮತ್ತು ಹಿಟ್ಟುಗಳನ್ನು ಎಲ್ಲ ಹಾಕೊಂತ ಹೋದಂಗೆ ಜಾಸ್ತಿ ಆಗಿಬಿಡ್ತೈತಿ. ಆಮೇಲೆ ಬಾಯಿಗೆ ರುಚಿ ಇಲ್ಲ ಅಂತಲ್ಲ, ಬಟ್ ಬೇಗ ಡೈಜೆಷನ್ ಆಗಂಗಿಲ್ಲ, ಹೆವಿ ಆಗಿಬಿಟ್ಟಿರ್ತೈತಿ ಇದು ಎಲ್ಲ ಹಾಕಿರೋದಕ್ಕೆ. ಹಾಗಾಗಿ ಜಾಸ್ತಿ ಆಗ್ತೈತಿ ಅಂತಂದು ಹೇಳಿ ನಾನು ಇಲ್ಲಿ ಮೂರ ಮೂರು ಹಿಟ್ಟು ಹಾಕಿ ತೋರ್ಸಾಕತ್ತೇನೆ ರೀ. ಈಗ ಅದ ಬಟ್ಟಲಿಂದ ಒಂದು ಬಟ್ಲು ಅಕ್ಕಿ ಹಿಟ್ಟು ಹಾಕೊಂಡೆ ನೋಡ್ರಿ ನಾನು. ನಿಮಗೆ ಬೇಕಂದ್ರೆ ಚಪಾತಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಏನೇನು ಹಾಕೋತೀರಿ ನೋಡ್ರಿ, ಹಾಕೊಳ್ರಿ, ಹಾಕೋಬೋದು, ಏನು ಬೇಕಾದ್ರೂ ಹಾಕೋತಾರ. ಮತ್ತು ನಾನಿಲ್ಲಿ ಮಾತ್ರ ಮೇನ್ ತೋರ್ಸೋದಂದ್ರೆ ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಹಸಿ ಕಡಲೆ ಹಿಟ್ಟು ಇಷ್ಟ ನಾನು ಹಾಕಿದ್ದೇನೆ ನೋಡ್ರಿ. ಮತ್ತು ಇದನ್ನು ಕೂಡ ಚೆನ್ನಾಗಿ ಜಲಸ್ಕೊಂಡು ನಾನು ಇಲ್ಲಿ ಮತ್ತು ನಾನು ಇದರಲ್ಲಿ ವೆಜಿಟೇಬಲ್ ನಾನು ತುರಿಬೇಕಾದ್ರೆ ಕ್ಯಾರೆಟ್ ಮತ್ತು ಆಲೂಗಡ್ಡೆ ಮತ್ತು ಸೌತೆಕಾಯಿ ತುರಿಬೇಕಾದ್ರೆ ಈರುಳ್ಳಿನೂ ತುರಿದು ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು. ನಾನು ನಿಮಗೆ ಅದನ್ನು ಹೇಳೋದು ಮರೆತೆ. ನೀವು ಬೇಕಾದ್ರೆ ಚಿಕ್ಕದಾಗ ಹೆಚ್ಕೊಂಡು ಕೂಡ ಇಟ್ಕೋಬೋದು. ಮತ್ತು ಹಂಗೆ ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ. ಉಪ್ಪು ಜಾಸ್ತಿನೇ ಹಿಡಿತೈತಿ, ಸ್ವಲ್ಪ ನೋಡ್ಕೊಂಡು ಹಾಕೋರಿ, ಒಂದು ಸ್ವಲ್ಪ ಜಾಸ್ತಿ ಪರವಾಗಿಲ್ಲ. ಮತ್ತು ಹಂಗೆ ಇಲ್ಲಿ ಸಣ್ಣಗಾಳು ಅಜ್ವಾನ ಮತ್ತು ಜೀರಿಗೆನೂ ಕೂಡ ನಾನು ಈ ಥರ ಕೈಯಲ್ಲೇ ತಿಕ್ಕಿಬಿಟ್ಟು ಹಿಂಗೆ ಹಾಕೋತೀನಿ. ಅಂದ್ರೆ ಇದ್ರದ್ದು ಫ್ಲೇವರ್ ಚೆನ್ನಾಗಿ ಬರ್ತೈತಿ ಅಂತಂದೇಳಿ ಒಂದು ಸ್ಪೂನ್ ಅಜ್ವಾಯಿನ ಮತ್ತು ಒಂದು ಸ್ಪೂನು ನಾನು ಜೀರಿಗೆನೂ ಈ ಥರ ಹಾಕ್ಕೊಂಡಿದ್ದೀನಿ. ಮತ್ತು ಕಲರ್ ಕೊಡಲಿಕ್ಕೆ ಚೆನ್ನಾಗಿ ಬರ್ತೈತೆ ಅಂತಂದು ಹೇಳಿ ನಾನಿಲ್ಲಿ ಅರಿಶಿನ ಪುಡಿನೂ ಕೂಡ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಕೂಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ನೀರಿಲ್ದಂಗೆ ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಅದಕ್ಕಿಂತ ಮೊದಲು ನಾನು ಇಲ್ಲಿ ಮಿಕ್ಸಿ ಜಾರ್ನ್ಯಾಗ ಹಸಿ ಶೇಂಗಾ, ಹಸಿ ಮೆಣಸಿನ್ಕಾಯಿ, ಹಾಗೆ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ, ಕರಿಬೇವು ಇದನ್ನೆಲ್ಲ ನಾನು ಈ ಥರ ತರಿ ತರಿಯಾಗಿ ರುಬ್ಕೊಂಡು ಇಟ್ಕೊಂಡಿದ್ದೆ. ಆ ಪೇಸ್ಟನ್ನು ನಾವು ಇದಕ್ಕೆ ಹಾಕೊಳ್ಳೋಣ. ಈ ಥರ ರುಬ್ಕೊಂಡ್ಬಿಟ್ರೆ ಎಲ್ಲಿ ಬರಂಗಿಲ್ಲ, ಮಕ್ಕಳಿಗೆಲ್ಲ ಹಸಿ ಮೆಣಸಿನ್ಕಾಯಿ ಸಿಗಂಗಿಲ್ಲ ಅಂತಂದೇಳಿ ತರಿ ತರಿಯಾಗಿ ರುಬ್ಕೊಂಡು ಹಾಕೊಂಡ್ಬಿಟ್ರೆ ಚೆನ್ನಾಗಿ ಸ್ಪೈಸಿ ಬರ್ತೈತಿ. ಬೇಕಂದ್ರೆ ನಿಮಗೆ ಖಾರ ಕಡಿಮೆ ಅನಿಸ್ತು ಅಥವಾ ಇನ್ನೂ ಖಾರ ಬೇಕು ಅಂತ ಅನ್ಸಿದ್ರೆ ಮತ್ತು ನೀವು ನಾದ್ಕೊಳಬೇಕಾದ್ರೆ ನೋಡ್ಕೊಂಡು ಟೇಸ್ಟ್, ಹಿಟ್ಟು ಟೇಸ್ಟ್ ನೋಡಿಕೊಂಡು ಅಚ್ಚ ಖಾರ ಪುಡಿನ ಹಾಕೋಬೋದು. ಈಗ ಇದನ್ನೆಲ್ಲ ಹಾಕೊಂಡ್ಬಿಟ್ಟು ಮತ್ತು ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾದ್ಕೋತೀನಿ. ನಾನು ನೀರೇನೂ ಹಾಕೋಂಗಿಲ್ಲ. ಇದು ಕ್ಯಾರೆಟು ಮತ್ತು ಸೌತೆಕಾಯಿ ಮತ್ತು ಆಲೂಗಡ್ಡೆ ಅದರೆಲ್ಲ ನೀರಿರುತ್ತಲ್ಲ, ನೀರು ಬಿಡ್ತೈತಲ್ಲ, ಅದಕ್ಕೆ ಫಸ್ಟ್ ಸೊಪ್ಪು ಗಿಪ್ಪಲ್ಲೆಲ್ಲ ನೀರು ಇರೋದ್ರಿಂದ ನಾನು ಹಾಗೆ ನಾದ್ಕೋತೀನಿ. ಬೇಕು ಅಂತಂದರೆ ಇಲ್ಲಿ ಮಿಕ್ಸಿ ಜಾರನ್ನು ನಾನು ರುಬ್ಬಿ ಇಟ್ಕೊಂಡಿರ್ತೇನೆ, ಅದಕ್ಕಷ್ಟೇ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಲಾಸ್ಟಿಗೆ ಹಾಕೋತೀನಿ. ನೀವು ಫಸ್ಟಿಗೆ ಹಾಗೆ ಮಾಡಿರಿ. ಮೊದಲೇ ನೀರು ಹಾಕೊಂಡ್ಬಿಟ್ರೆ ಜಾಸ್ತಿ ನೀರು ಹತ್ರ ಮತ್ತೆ ಹಿಟ್ಟು ಸೇರ್ಸ್ಕೊಂತ ಹೋಗ್ಬೇಕಾಗತ್ತೆ. ಇಲ್ಲಿ ಚೆನ್ನಾಗಿ ನಾನು ಮಿಕ್ಸ್ ಕೊಡ್ಕೋತೀನಿ. ಮಿಕ್ಸ್ ಕೊಡ್ಕೊಂಡು ಒಂದ್ಸಲ ಚೆನ್ನಾಗಿ ನಾದ್ತವಿ. ನಾದಿದ್ರೆ ಅಂದರೆ ಚೆನ್ನಾಗಿ ಇದು ಎಲ್ಲ ಸೇರ್ಕೊಂಡ್ಬಿಟ್ಟು ಚೆನ್ನಾಗಿ ತಟ್ಟಾಕನು ಚೆನ್ನಾಗಿ ಆಗ್ತತಿ ಅಂತಂದು ಹೇಳ್ಬಿಟ್ಟು. ಇಲ್ಲಿ ವೆಜಿಟೇಬಲ್ಲು ಮತ್ತು ಸೊಪ್ಪುಗಳು ನಿಮಗೆ ಯಾವ್ಯಾವ ಬೇಕೋ ನಿಮಗೆ ಇಷ್ಟ ಆಗಿದ್ದು ಬೇಕಂದ್ರೆ ಹಾಕೊಳ್ರಿ, ನಿಮ್ದು ಇಷ್ಟ ಅದು. ನಾನಿಲ್ಲಿ ಇಷ್ಟೆಲ್ಲ ಸೊಪ್ಪಿತ್ತಂತ ನಾನು ಪಾಲಕ್ ಸೊಪ್ಪಿದ್ರೆ ಪಾಲಕ್ ಸೊಪ್ಪನ್ನು ನಾನು ಹಾಕೊಂಡಿರ್ತೇನೆ. ಇಲ್ಲಿ ಭಾಳ ಚೆನ್ನಾಗಿ ಕೊಡ್ತೈತಿ. ಮತ್ತು ಇಷ್ಟು ವಿಟಮಿನ್ಸ್ ಒಂದೇ ಸಲಕ ಎಲ್ಲ ಇಲ್ಲಿ ಇಷ್ಟೆಲ್ಲ ತಿನ್ನೋಕ್ಕಾಗತ್ತೆ ರೀ. ಇಷ್ಟು ವೆಜಿಟೇಬಲ್ ನಾವು ಕಟ್ ಮಾಡ್ಕೊಂಡು ತಿನ್ನೋಕ್ಕೂ ಸಾಧ್ಯನೇ ಇಲ್ಲ. ಈ ಥರದ್ದು ನಾವು ವಾರದಲ್ಲಿ ಒಂದು ಸಲ ತಿಂದುಬಿಟ್ವಿ ಅಂತಂದ್ರೆ ಎಲ್ಲ ವಿಟಮಿನ್ಸು ಸಿಗ್ತದೆ ನೋಡ್ರಿ ಬಾಡಿಗೆ. ಈ ಟೈಮಲ್ಲಿ ಬೇಕಂದ್ರೆ ನೀವು ಉಪ್ಪು ಖಾರ ಟೇಸ್ಟ್ ನೋಡ್ಕೊಂಡ್ಬಿಟ್ಟು ಇದನ್ನು ಹಿಟ್ಟು ಒಂದು ಸ್ವಲ್ಪ ಟೇಸ್ಟ್ ನೋಡಿ ಆಮೇಲೆ ಬೇಕಾದ್ರೆ ನೀವು ಹಾಕ್ಕೊಂಡು ಮಾಡ್ಬೋದು ಇದನ್ನು. ನನಗೆ ಗೊತ್ತಿರಂಗೆ ಮಾತ್ರ Talipattu ಇಷ್ಟಪಡಲ್ದಾರ ಯಾರೂ ಇಲ್ಲ ಅಂತ ಅನ್ಕೊಂತಾನೆ. ಯಾರೇ Talipattu ಕೊಟ್ಟರು ಮಾತ್ರನ ಮಕ್ಕಳಾತು ದೊಡ್ಡರಾತು ಇಷ್ಟಪಟ್ಟ ತಿಂತಾರೆ. ಒಂದು 3-4 ತಿಂದ್ರೆ ಹೆವಿನ ಆಗ್ಬಿಡ್ತೈತಿ ಇದು. ಮತ್ತು ನಮಗಂತೂ ಭಾಳ ಇಷ್ಟನ ನಮ್ಮ ಮನ್ಯಾಗ. ನಾವಂತೂ ಸುಮಾರು ಹೊಟ್ಟೆ ತುಂಬೋವರೆಗೂ ನಾವು ತಿಂದ ತಿಂತೇವೆ ಲೆಕ್ಕ ಇಲ್ದಷ್ಟು. ನಿಮಗೂ ಹಾಗೇನಾ? ನಿಮಗೂ ಈ Talipattu ಇಷ್ಟ ಇದ್ದರೆ ಕಮೆಂಟ್ ಮಾಡಿರಿ ಇಷ್ಟ ಅಂತಂದು ಹೇಳಿ. ಫೈನಲಿ ನಾನು ಎಲ್ಲ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ಅದನ್ನು ಈ ಥರ ಹಿಂಗೆ ರೊಟ್ಟಿ ಹಿಟ್ಟಿದ್ದು ಮಾಡ್ಕೋತವಲ್ಲ ಆ ಥರ ಮಾಡಿಟ್ಕೊಂಡೆ ನೋಡಿರಿ ನಾನು. ಆಮೇಲೆ ಮತ್ತು ನಾನು ಇಲ್ಲಿ ಒಂದು ಪೇಪರ್, ಪ್ಲಾಸ್ಟಿಕ್ ಪೇಪರ್ನ ಚೆನ್ನಾಗಿ ತೊಳ್ಕೊಂಬಿಟ್ಟು ಅದನ್ನು ನಾನು ಎಣ್ಣೆ ಹಚ್ಚಿಟ್ಕೊಂಡಿದ್ದೆ. ಹಿಂಗೆ ಹಂಚಿಟ್ಕೊಂಡು ಹಂಚಿಗೂ ನಾನು ಎಣ್ಣೆ ಇಟ್ಕೊಂಡಿದ್ದೀನಿ. ಆ ಪೇಪರ್ ಕಾಣಂಗಿಲ್ಲ ಮತ್ತು ಸರಿಯಂಗಿಲ್ಲ ಬೇಗ ಬೇಗ ಅಂತಂದೇಳಿ ಕೆಳಗೆ ಒಂದು ನ್ಯೂಸ್ ಪೇಪರ್ ಇಟ್ಕೊಂಡಿದ್ದೀನಿ. ನಿಮ್ಮ ಕಡೆ ಬಟರ್ ಪೇಪರು ಅದು ಏನೈತಿ ನೋಡಿರಿ, ನೀವು ಯಾವ ಥರ ಹೋಳ್ಗೆ ಈ ಥರ Talipattu ಅದು ಎದ್ರಲ್ಲಿ ಮಾಡ್ತೀರಿ ನೋಡಿ ಅದ್ರಲ್ಲಿ ಮಾಡ್ಕೋಬೋದು ಎಣ್ಣೆ ಹಚ್ಕೊಂಡ್ಬಿಟ್ಟು. ನಾನಿಲ್ಲಿ ಕೆಳಗಡೆ ಪೇಪರ್ಗೆಲ್ಲ ಎಣ್ಣೆ ಹಚ್ಕೊಂಡೆ. ಹಚ್ಕೊಂಡು ಈಗ ಮೇಲ್ಗಡೆ ಒಂದು ಉಳ್ಳಿ ತೊಗೊಂಬಿಟ್ಟು ಒಂದು Talipattu ಗಾತ್ರದಷ್ಟು ಉಳ್ಳಿ ತೊಗೊಂಬಿಟ್ಟು ನಾನು ಈ ಥರ ಹಿಂಗೆ ಕೈಲೇನೆ ತಟ್ಕೊಂಡ್ಬಿಟ್ಟು ಇಲ್ಲಿ ಹಂಚು ಚೆನ್ನಾಗಿ ಕಾದಿದೆ. ಈಗ ನಾನು ಇದನ್ನು ಹಾಕೋತೀನಿ. ಇದು ಬೇಯೋ ಅಷ್ಟೊತ್ತಿಗೆ ಮತ್ತೆ ಇನ್ನೊಂದು ನಾವು ಹಿಂಗೆ ತಟ್ಕೊಂಡು ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಇದು ಕಡೆ ಮೇಲ್ಗಡೆನೂ ಎಣ್ಣೆ ಹಾಕೋಬೋದು. ಇಲ್ಲ ಅಂತಂದರೆ ಇಲ್ಲಿ ಮಧ್ಯೆ ನಾವು ಇಲ್ಲಿ ಒಂದು ಹೋಲ್ ಮಾಡ್ಕೊಂಡ್ರು ಕೂಡ ಎಣ್ಣೆ ಚೆನ್ನಾಗಿ ಇದು ಹಿಡ್ಕೊಳ್ತು ಅಂತಂದ್ರೆ ತಿನ್ನೋಕ್ಕೂ ಟೇಸ್ಟ್ ಆಗ್ತತಿ ಮತ್ತು ಕುರುಮ್ ಕುರುಮ್ ಕ್ರಿಸ್ಪಿಯಾಗಿನೂ ಬರ್ತಾವೆ ಸುತ್ತ. ಮಕ್ಕಳೆಲ್ಲ ರೋಸ್ಟ್ ಅಂತಂದೇಳೆಲ್ಲ ಇಷ್ಟಪಡ್ತಾರಲ್ಲ, ಅದಕ್ಕೆ ಇಲ್ಲಿ ಮಧ್ಯೆ ಒಂದು ಹೋಲ್ಗೆ ಮಾಡ್ಕೋಬೋದು. ನಾನು ಎಷ್ಟು ಇದನ್ನು ತಟ್ಟೋದು ಬೇಕಾದ್ರೆ ನಾನು ತೋರಿಸ್ತೀನಿ ನೋಡಿರಿ. ಈಗ ಇದನ್ನು ಹೆಂಗೆ ಚೆನ್ನಾಗಿ ತಟ್ಟಿಬಿಟ್ಟು ಮಧ್ಯೆ ಒಂದು ರೌಂಡಾಗಿ ಒಂದು ಹೋಲ್ ಮಾಡಿಕೊಂಡು ಅದಕ್ಕೆ ಹಂಚ ಮೇಲೆ ಹಾಕಿದಾಗ ಅದ್ರ ಮೇಲೆ ಎಣ್ಣೆ ಹಾಕೋಬೇಕು. ಅಂದ್ರೆ ಅದು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರ್ತದೆ. ಈಗ ಇದು ಒಂದು ಸೈಡ್ ಬೆಂದಿತ್ತು, ಇನ್ನೊಂದು ಸೈಡನ್ನು ಕೂಡ ನಾನು ಇಲ್ಲಿ ಹೊಳ್ಳೆ ಹಾಕಿಬಿಟ್ಟು ಎಣ್ಣೆ ಹಾಕಿ ಬೇಯಿಸ್ಕೋತೀನಿ. ಅಷ್ಟರೊಳಗೆ ಇಲ್ಲಿ ಇದು ಬೇಯೋದ್ರಾಗ Talipattu ಒಂದು ಸ್ವಲ್ಪ ಬೇಯೋದು ಲೇಟ್, ಮತ್ತು ತುಂಬ ಜೋರು ಉರಿ ಹಿಡ್ಕೊಂಡನ ನಾವು ಇದನ್ನು ಬೇಯಿಸ್ಬೇಕಾಗತ್ತೆ. ಇಲ್ಲಿ ನಿಮಗೆ ತಟ್ಟಕ್ಕೆ ಕಷ್ಟ ಆಗತ್ತಂತಂದ್ರೆ ಒಂದು ಸ್ವಲ್ಪ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಮತ್ತೆ ತಟ್ರಿ, ಕೈಗೆ ಹಿಡಿಯಕತ್ತೈತಿ ಅಂದರೆ. ಇದು ನೋಡ್ರಿ, ಮೊದಲು ನಾನು ಇಲ್ಲಿ ತಟ್ತಾ ಇದ್ದೀನಿ. ತಟ್ಟಿಬಿಟ್ಟು ಆಮೇಲೆ ಬೇಕಾದ್ರೆ ನೀವು ಸೇಪ್ ಮಾಡ್ಕೊರಿ ರೌಂಡಾಗಿ. ಈಗ ನಿಮ್ಮ ಬಿಗ್ನರ್ಸ್ ಇದ್ದರೆ, ಅಡುಗೆ ಕಲಿಯೋರಿದ್ದರೆ, ನಿಮಗೆ ತಟ್ಟಕ್ಕೆಲ್ಲ ಬರೋಂಗಿಲ್ಲ ಅಂದರೆ ಒಂದು ಲತುಣಿಗೆ ತಗೊಂಡು ಬೇಕಾದ್ರೆ ನೀವು ಲಟ್ಟಿಸ್ಕೋಬೋದು. ಹೆಂಗಾದ್ರೂ ಮಾಡಿರಿ. Talipattu ವೆರೈಟಿ ವೆರೈಟಿ ಹೆಂಗೆ ಬೇಕಾದರೂ ಮಾಡ್ತಾರೆ. ಉಕ್ಕರ್ಗಿ ಕೂಡಿಸ್ಕೊಂಡು ಕೂಡ ಮಾಡ್ತಾರೆ. ಉಕ್ಕರ್ಗಿ ಕೂಡ್ಸ್ಕೊಂಡು ಮಾಡಿದ್ರೆ ಲಟ್ಸೋಕ್ಕೆ ಮತ್ತು ತಳ್ಳಗೆ ಭಾಳ ಚೆನ್ನಾಗಿ ಬರ್ತಾವೆ. ನಾನು ಅದು ಥರನೂ ಮಾಡ್ತೀನಿ. ಇದು ನಮ್ಮದು ಇದು ಉತ್ತರ ಕರ್ನಾಟಕದ ಸ್ಟೈಲ್. ಈ ಥರ ಹಿಂಗೆ ಎಲ್ಲ ಪೌಡ್ರ್ ಸೇರಿಸ್ಕೊಂಡು ಈ ಥರ ತಟ್ಟೋದು ನಮ್ಮ ಮನ್ಯಾಗ ನನ್ನ ಮಗಳಿಗೆ ಭಾಳ ಇಷ್ಟ, ನನಗೂ ಇಷ್ಟ. ನಮ್ಮ ಆಂಟಿಯರೆಲ್ಲ ಭಾಳ ಚೆನ್ನಾಗಿ ಮಾಡ್ತಾರೆ. ನನ್ನ ಮಗಳು ಹೇಳ್ತಾ ಇರ್ತಾಳೆ, ಅಮ್ಮ ಅವ್ರು ಮಾಡೋದು ಟೇಸ್ಟ್ ನಿನಗೆ ಬರಲ್ಲ, ಅತ್ತೆಯರ್ದು ಇಷ್ಟ ಅಂತಂದು ಹೇಳ್ತಿರ್ತಾಳೆ. ಅಂದ್ರೆ ಅವರೆಲ್ಲ ಈ ಕಡೆ ಮಾಡಿ ಮಾಡಿದ ಅಭ್ಯಾಸ ಆಗೈತಿ. ನಾನು ಅವ್ರದ್ದು ಕೇಳ್ಕೊಂಡು ಮಾಡಿದ್ರು ಕೂಡ ಆ ಟೇಸ್ಟ್ ಬರಲ್ಲ ಅಂತ ಹೇಳ್ತಿರ್ತಾಳೆ ಅವಳು. ಹಂಗೆ ನಾವು ಇದನ್ನು ತುಪ್ಪದ ಜೊತೆಗೆ ತಿನ್ಬೋದು, ಚಟ್ನಿ ಮಾಡಿಕೊಂಡು ಕೊಬ್ಬರಿ ಚಟ್ನಿ ಮಾಡ್ಕೊಂಡು ತಿನ್ಬೋದು, ಬೇಕಂತಂದ್ರೆ ಮೊಸರು ಜೊತೆಗೆ ತಿನ್ಬೋದು, ಉಪ್ಪಿನಕಾಯಿ ಜೊತೆ ತಿನ್ಬೋದು, ಏನು ಬೇಕಾದ ಜೊತೆಗೆ ಹಚ್ಕೊಂಡು ನಾವು ತಿನ್ಬೋದು. ಎಲ್ಲ ಜೊತೆಗೆ ಟೇಸ್ಟಾಗಿರ್ತೈತಿ. ಏನು ಹಚ್ಕೊಳ್ದ ಹಾಗೆ ತಿಂದರೂ ಕೂಡ ಭಾಳ ಟೇಸ್ಟಾಗಿರ್ತೈತಿ. ನಾವು ಇಲ್ಲಿ ಹೆಂಗೆ ಮಾಡ್ತೇವೆ ಅಂತಂದ್ರೆ ಒಂದಕ್ಕೆ ತುಪ್ಪ ಹಚ್ಕೊಂಡು ತಿಂತೀವಿ, ಒಂದಕ್ಕೆ ಮೊಸರು ಹಚ್ಕೊಂಡು ತಿಂತೀವಿ, ಇನ್ನು ಕರಂಡಿ ಅದೆಲ್ಲ ಇರ್ತೈತಲ್ಲ ಮನ್ಯಾಗ, ಆ ಕರಂಡಿ ಹಚ್ಕೊಂಡು ತಿಂತೀವಿ. ನೀವು ಒಂದ್ಸಲ ಎಲ್ಲ ಹಚ್ಕೊಂಡು ತಿಂದು ಟ್ರೈ ಮಾಡಿರಿ ಫ್ರೆಂಡ್ಸ್. ಹೆಂಗಿತ್ತಂತಂದೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇಲ್ಲಿ ನಾನು ಮೊಸರು, ಉಪ್ಪಿನಕಾಯಿ ಎಲ್ಲ ಟೇಸ್ಟ್ ನೋಡೇ ಬಿಡ್ತೀನಿ. Talipattu ಮಾಡೋಕೆ ತುಂಬ ಟೈಮ್ ಬೇಕು, ಎಲ್ಲ ಸೇರಿಸಿ ಮಾಡೋಕ್ಕಾಗಂಗಿಲ್ಲ ಅಂತಂದು ಹೇಳಿ ಸಂಡೇ ಅಷ್ಟೇ ಮಾಡೋದು ಅಥವಾ ಯಾವಾಗಾರ ಒಂದ್ಸಲ ಟೈಮ್ ಇದ್ದಾಗ ಮಾಡ್ತೇವಲ್ಲ, ಹಾಗಾಗಿ ಎಲ್ಲ ಟೇಸ್ಟನ್ನು ಹಚ್ಕೊಂಡು ತಿಂದುಬಿಟ್ರೆ ನಮಗೆ ಸಮಾಧಾನ.
ಈ Talipattu.
ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೇಗಿತ್ತು ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಿಮ್ಮೆಲ್ಲರ ದಿನ ನಗುವಿನಿಂದ ಕೂಡಿ ನಗುವಿನಿಂದ ಕೊನೆಯಾಗಲಿ ಫ್ರೆಂಡ್ಸ್.